ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. ಬನ್ನಿ, ಇವತ್ತು ನಮ್ಮ ದೇಹಕ್ಕೆ ತಂಪನ್ನು ನೀಡುವ ಹಾಗೆ ಮೂಳೆಗಳಿಗೆ ಬಲವನ್ನು ಕೊಡ್ತಕ್ಕಂಥ ರಾಗಿಯನ್ನು ಬಳಸ್ಕೊಂಡು ಒಂದು ಪೌಡರನ್ನು ರೆಡಿ ಮಾಡಿಕೊಳ್ಳೋಣ. ಇದನ್ನು ನಾವು ಹಾಲಲ್ಲಿ ಅಥವಾ ಗಂಜಿ ರೂಪದಲ್ಲಿ ತೆಗೆದುಕೊಳ್ಬಹುದು. ಮೊದಲಿಗೆ ರಾಗಿಯನ್ನು ನೀಟಾಗಿ ಶುದ್ಧ ಮಾಡಿಕೊಂಡು ನಂತರ ಒಂದು 5ರಿಂದ 6 ಸರಿ ನೀರಲ್ಲಿ ತೊಳಿಬೇಕಾಗಿರತ್ತೆ. ನಂತರ ಇದನ್ನು ನೀರು ಸೇರಿಸಿ ರಾತ್ರಿ ಇಡೀ ನೆನೆಸ್ಬೇಕಾಗಿರತ್ತೆ. ಮರುದಿನ ಬೆಳಗ್ಗೆ ನೀರೆಲ್ಲ ತೆಗೆದು ಒಂದು ಶುದ್ಧವಾದ ಬಟ್ಟೆಯಲ್ಲಿ ಗಂಟು ಕಟ್ಟಿ 2 ದಿನಗಳ ಕಾಲ ಇಟ್ಟರೆ ರಾಗಿ ಮೊಳಕೆ ಬಂದಿರತ್ತೆ. ನೋಡಿ, ಈ ಮೊಳಕೆನ ನಾವು ನೆರಳಲ್ಲೇ 7ರಿಂದ 8 ಗಂಟೆಗಳ ಕಾಲ ಒಣಗಿಸ್ಕೊಂಡ್ರೆ ಪೌಡರನ್ನು ರೆಡಿ ಮಾಡ್ಕೋಬೋದು. ನಾನಿಲ್ಲೆಲ್ಲ ರೆಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಮೊದಲಿಗೆ ನಾವು ರಾಗಿನ ಒಂದು ಬಟ್ಲು ತಗೊಳ್ಳೋಣ. ನೋಡಿ, ಈ ರೀತಿ ಒಂದು ಕಡಾಯನ್ನು ಬಿಸಿ ಮಾಡಿಕೊಂಡು ಮಂದ ಉರಿಯಲ್ಲಿ ರಾಗಿ ಬಣ್ಣ ಬದಲಾಗಬೇಕು, ಹಾಗೆ ಕ್ರಿಸ್ಪಿ ಆಗಬೇಕು. ಬಾಯಲ್ಲಿ ಹಾಕ್ಕೊಂಡು ನೋಡಿದ್ರೆ ಇದು ಕಟಮ್ ಅಂತ ಸೌಂಡ್ ಬರಬೇಕು. ಅಲ್ಲಿಯವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಇವಾಗ ಬಣ್ಣ ಬದಲಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ಆರಕ್ಕೆ ತೆಗೆದಿಟ್ಕೊಳ್ಳೋಣ. ನಂತರ ನಾನಿಲ್ಲಿ ಒಂದು ಬಟ್ಲಷ್ಟು ಗೋಡಂಬಿ ಹಾಗೂ ಬಾದಾಮಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೆಂಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ನಂತರ ಇದರಲ್ಲೇ ನಾನು ಒಂದು ಬಟ್ಲಷ್ಟು ಕುಂಬಳ ಬೀಜ ಹಾಗೂ ಸೂರ್ಯಕಾಂತಿ ಬೀಜನ ಸೇರಿಸ್ಕೊಂಡು ಇವೆಲ್ಲವನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲವನ್ನು ಸೇರಿಸಿ ಪೌಡರ್ ಮಾಡೋದ್ರಿಂದ ಪೌಡರ್ ರುಚಿ ಚೆನ್ನಾಗಿರತ್ತೆ. ನಾನಿಲ್ಲಿ ಏಲಕ್ಕಿ ಪುಡಿನ ಪುಡಿ ಮಾಡ್ಕೊತಾ ಇದ್ದೀನಿ. ಒಂಚೂರು ಸಕ್ಕರೆ ಸೇರಿಸ್ಕೊಂಡು ಈ ರೀತಿ ಏಲಕ್ಕಿನ ಬಿಡಿಸಿ ಹಾಕ್ಕೊಂಡು ಪುಡಿ ಮಾಡೋದ್ರಿಂದ ಬೇಗ ಪುಡಿ ಆಗುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ನಾವು ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ನುಣ್ಣಗೆ, ಆದಷ್ಟು ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡು ಬಂದಾದ ನಂತರ ಇದನ್ನು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆರೋಕ್ಕೆ ಬಿಟ್ಟಿದ್ದೀನಿ. ನಂತರ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಈ ರೀತಿ ಜರಡಿ ಮಾಡಿಕೊಂಡ್ರೆ ಪೌಡರು ಸಿದ್ಧ ಆಗುತ್ತೆ. ಇದನ್ನು ನಾವು ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಒಂದು ತಿಂಗಳುಗಳ ಕಾಲ ಇದನ್ನು ಬಳಸಬಹುದು. ಇದರಿಂದ ಯಾವ ರೀತಿ ಗಂಜಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಾವು ಬೆಳಗಿನ ಕಾಫಿ ಟೀ ಬದಲಿಗೆ ಇದನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಇಲ್ಲಿ ಒಂದು ಸ್ಪೂನಷ್ಟು ನೀರಲ್ಲಿ ಕಲಸಿ ಈ ಪೌಡರನ್ನು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ನೀರು ಬಿಸಿ ಆದ ನಂತರ ಇದನ್ನು ಇದಕ್ಕೆ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಿರ ಇರೋ ರೀತಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ರೆಡಿಯಾಗಿಬಿಡುತ್ತೆ. ಇದಕ್ಕೆ ಬೆಲ್ಲನ ಸೇರಿಸ್ಕೊಂಡು ಕುಡಿಬಹುದು. ಮಕ್ಕಳು ಈ ರೀತಿ ಕುಡಿಯೋದಿಲ್ಲ, ಆದ್ದರಿಂದ ಅವರಿಗೆ ಹಾಲಲ್ಲಿ ಒಂದು ಅರ್ಧ ಸ್ಪೂನಷ್ಟು ಪೌಡರನ್ನು ಸೇರಿಸಿ ನಾವು ಬೆಲ್ಲನ ಸೇರಿಸ್ಕೊಂಡು ಕೊಟ್ಟರೆ ರುಚಿನೂ ಚೆನ್ನಾಗಿರತ್ತೆ, ಮಕ್ಕಳೂ ಇಷ್ಟಪಟ್ಟು ಕುಡಿತಾರೆ. ವೀಕ್ಷಕರೇ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.